ಅರ್ಥವುಂಟು ಅನುಭವಕ್ಕೆ, ಅರ್ಥ ಉಂಟು ಅನುಭವಕ್ಕೆ. ನಮ್ಮ ಅನುಭವಕ್ಕೆ ಅರ್ಥ ಇದೆ, ನಮ್ಮೆಲ್ಲರ ಅನುಭವಕ್ಕೂ ಅರ್ಥ ಇದೆ. ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ಏನೋ ಒಂದು ಅನುಭವ, ನನ್ನ ಕೆಲಸ. ಯಾರಿಗೆ ವಯಸ್ಸಾಗಿರೋರು ನೋಡಿ, ನಾನು ಆ ವಯಸ್ಸಿನಲ್ಲಿ ಅಲ್ಲಿದ್ದೆ ಅಲ್ಲಿದ್ದೆ, ಹಾಗಾಯ್ತು ಹೀಗಾಯ್ತು, ಬರೀ ಇದನ್ನೇ ಹೇಳ್ಕೊಳ್ತಾ ಇರ್ತಾರೆ. ಅವ್ರು ಹಳೇದೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಅದು ಮಿತದ ಅರ್ಥ. ಅದಕ್ಕೆ ಅರ್ಥ ಸ್ವಲ್ಪ ಕಮ್ಮಿ, ಬಹಳ ಅಷ್ಟೇ ಅರ್ಥ ಅದಕ್ಕೆ. ನಾನು ಹಾಗೆ ಮಾಡಿದೆ, ಈಗ ಅದೆಲ್ಲ ಏನೋ ಹೇಳ್ಕೊಳ್ತಾರೆ ಹಳೇದು ಫ್ಲ್ಯಾಶ್ ಬ್ಯಾಕ್. ಅರ್ಥ ಉಂಟು ಅನುಭವಕ್ಕೆ, ಆದರೆ ಅದು ಮಿತದ ಅರ್ಥ. ನೆಕ್ಸ್ಟ್ ಸ್ಟ್ಯಾನ್ಸ ನೋಡಿ, ನೆಕ್ಸ್ಟ್ ಲೈನ್ ನೋಡಿ. ಸ್ವಾರ್ಥ ಮಿತವಾದಂತೆ ವಿಸ್ತರಿಸುವುದು ಅರ್ಥ. ಏನಂದ್ರೆ ಅನುಭವದಲ್ಲಿ ಸ್ವಾರ್ಥ ಕಮ್ಮಿ ಆದಾಗ ಅರ್ಥ ವಿಸ್ತಾರ ಆಗುತ್ತೆ.
ಅದು ವಿಸ್ತಾರ ಆಗುತ್ತೆ.
ಅದಕ್ಕೆ ಸಾರ್ಥಕವ ಅದು ಅಪ್ಪುದು, ಅದು ಸಾರ್ಥಕವಾಗುತ್ತೆ. ಆಶಯಾರ್ಥದೊಡೆಯರೇ ಋಷಿ ಮುನಿಗಳ ಮಾತಿನ ಜೊತೆ ಸೇರಿದಾಗ ಅದು ಸಾರ್ಥಕವಾಗುತ್ತೆ. ಹೇಗೆ? ಪಾರ್ಥನ ಅನುಭವದಂತೆ ಮಂಕುತಿಮ್ಮ. ಅರ್ಜುನನಿಗೆ ಏನು ಅನುಭವ ಆಯಿತು ಹಾಗೆ ವಿಸ್ತಾರತೆ ಬಂದ್ಬಿಡುತ್ತೆ. ಆಶಯಾರ್ಥ ಅಂದ್ರೆ ಋಷಿಗಳ ಅರ್ಥ, ಉಪನಿಷತ್ ವಾಕ್ಯಗಳ ಅರ್ಥ ಜೊತೆ ಸೇರಿದಾಗ ಅದು ಸಾರ್ಥಕವಾಗುತ್ತೆ. ಹೇಗೆ ಸಾರ್ಥಕ? ಅದಕ್ಕೆ ಎಕ್ಸಾಂಪಲ್ ಏನು? ಪಾರ್ಥ, ಅರ್ಜುನನ ಅನುಭವದಂತೆ. ಅರ್ಜುನ ಏನ್ ಮಾಡ್ದ ಸ್ಟಾರ್ಟಿಂಗ್ ಅಲ್ಲಿ? ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಷಿಷ್ಯತಿ ವೇಪತುಚ್ಚ ಶರೀರೇ ಮೇ ರೋಮಹರ್ಷ ಗಾಂಡೀವಂ ಸಂಸತೆ ಹತ್ವಾ ತ್ವಕ್ಷೈವ ಪರಿದಹ್ಯತೆ ನ ಶಕ್ನೋಮಿ ಹವಸ್ತಾ. ನನಗೆ ನಿಂತ್ಕೊಳ್ಳೋಕಾಗ್ತಾ ಇಲ್ಲ. ಭ್ರಮತೀವ ಚ, ನನ್ನ ಮನಸ್ಸು ಭ್ರಮಣೆ ನಿಮಿತ್ತ ಅವನಿಗೆ ಶಕುನಗಳೆಲ್ಲ ಅಪಶಕುನೇ ಕಾಣಾಗ ಹೋಗಿತ್ತು. ವಿಪರೀತ ಅನಿಕೇಶವ, ಇದು ಬೇಡ, ರಾಜ್ಯ ಬೇಡ ಅಂತ ಹೇಳಿ ಅಲ್ಲಿ ಕೂತ್ಕೊಂಡ್ಬಿಟ್ಟ ರಥದಲ್ಲಿ. ಭಗವದ್ಗೀತೆ ಎಲ್ಲ ಹೇಳಿ ಆದ್ಮೇಲೆ ಕೊನೆಗೆ ಅದೇ ಅರ್ಜುನನ ಬಾಯಲ್ಲಿ ಏನ್ ಬಂತು? ಏನ್ ಹೇಳ್ದ?
ನಷ್ಟ ನಷ್ಟ ಮೋಹ ಸ್ಮೃತಿರ್ಲಬ್ಧ.
ನಷ್ಟೋ ಮೋಹ, ನನ್ನ ಮೋಹ ನಷ್ಟ ಆಯಿತು. ಸ್ಮೃತಿ ಲಬ್ಧ, ನನಗೆ ಬುದ್ಧಿ ಬಂತು. ತತ್ಪ್ರಸಾದ, ನಿನ್ನ ದಯೆಯಿಂದ. ಮಯಾರ್ಜುನ. ಆಮೇಲೆ ಮಯ ಅಚ್ಯುತ, ಅಚ್ಯುತ ಅಚ್ಯುತ ನಿನ್ನ. ಆಮೇಲೆ ಸ್ಥಿತೋಸಿ ಗತ ಸಂದೇಹ, ಎಲ್ಲ ಸಂದೇಹ ನಿವಾರಣೆಯಾಗಿ ನಿಂತಿದ್ದೀನಿ. ಕರಿಷ್ಯೆ ವಚನಂ ತವ, ನೀ ಏನು ಹೇಳ್ತೀಯೋ ಅದು ಬಾಯ್. ನೂರು ನೂರು ಸರೆಂಡರ್, ಹಂಡ್ರೆಡ್ ಪರ್ಸೆಂಟ್. ನಿಮ್ಮನ್ನು ನೀವು ಅಧ್ಯಾತ್ಮಕ್ಕೆ ಅರ್ಪಿಸಿಕೊಂಡಾಗ, ಸರ್ವಸಂಗ ಪರಿತ್ಯಾಗಿಯಾಗಿ ಈ ರೀತಿ ಬಂದಾಗ ಪಾರ್ಥನ ಅನುಭವ ಆಗುತ್ತೆ, ವಿಸ್ತಾರತೆ ಬಂದ್ಬಿಡುತ್ತೆ. ಈಗ ಸತ್ತ ಮೇಲೆ ನಾವು ವಿಸ್ತಾರ ಆಗ್ತೀವ, ನಿದ್ದೆಯಲ್ಲಿ ವಿಸ್ತಾರ ಆಗ್ತೀವ.
ಹ್ಮ್.
ಇವಾಗ ಆಗ್ಲಿಕ್ಕೇನು?
ಹ್ಮ್.
ಇವಾಗ ಏನ್ ಏನ್ ಕಡಿಮೆ ಇದೆ ನಿಮ್ಗೆ?